ಎಲ್ಲರೂ ನೀರಿಗೆ ಅರ್ಶಿನ ಹಾಕೊಂಡ್ ಕೂತಿದ್ದೀರಾ? ಒಂದ್ಸತಿ ಈ ವಿಡಿಯೋ ನೋಡಿ.
ಅರಿಶಿಣನ ನೀರಿಗೆ ಹಾಕಿ ಆ ರೀತಿಯ ಲೈಟ್ ಬಿಡೋದು ಅಥವಾ ಕೆಂಡ ಅಥವಾ ಬೆಂಕಿಯ ಮೇಲೆ ಇಡೋದ್ರಿಂದ ಅಥವಾ ಆ ರೀತಿಯ ಮ್ಯಾಜಿಕ್ ಪರ್ಫಾರ್ಮ್ ಮಾಡೋದ್ರಿಂದ ತಂತ್ರಕ್ರಿಯೆ ಅಂತ ಕರಿತೀವಿ. ತಂತ್ರಕ್ರಿಯೆಗಳಲ್ಲಿ ಯಾರು ಈ ಮಾಟ, ಮಂತ್ರ ಅಥವಾ ವಶೀಕರಣಗಳನ್ನ ಮಾಡ್ತಾರೋ ಅವರು ಈ ತಂತ್ರಕ್ರಿಯೆನ ಬಳಸ್ತಾರೆ.
ಈ ತರ ಮ್ಯಾಟರ್ ಇದೆ ಅಂತಾನೆ ಗೊತ್ತಿರ್ಲಿಲ್ಲ.
ಅದನ್ನ ನೀವು ನಿಮ್ಮ ಮನೆಯಲ್ಲಿ ತಮಾಷೆಗಾಗಿ ಬಳಸಿದ್ರು ನಿಮ್ಮ ಸುತ್ತ ಇರುವಂತಹ ನೆಗೆಟಿವ್ ಎಂಟಿಟೀಸ್ ಅಂದ್ರೆ ಆತ್ಮಗಳು, ಪ್ರೇತಾತ್ಮಗಳು ನಿಮ್ಮ ಮನೆಗೆ ಅಟ್ರಾಕ್ಟ್ ಆಗತ್ತೆ, ನಿಮ್ಮ ಔರಾಗ ಅಟ್ರಾಕ್ಟ್ ಆಗತ್ತೆ. ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಜಗಳ, ಕಲಹ, ಮನಸ್ತಾಪ, ಫೈನಾನ್ಷಿಯಲ್ ಲಾಸಸ್ ಆಗೋದಕ್ಕೆ ಶುರು ಆಗತ್ತೆ. ಅದೇ ಹಾಲಲ್ಲಿ ಅರ್ಶಿನ ಹಾಕೊಂಡ್ ಕುಡಿದ್ರೆ ಹೀಲ್ ಆಗತ್ತೆ. ಅರ್ಶಿನ ಪೇಸ್ಟ್ ಮಾಡಿ ಮುಖಕ್ಕೆ ಮೈಗೆ ಹಚ್ಕೋಬಹುದು, ನೋ ಪ್ರಾಬ್ಲಮ್. ಅರ್ಶಿನ ಹೊಸ್ಲಿಗೆ ಹಚ್ತೀವಿ, ನೋ ಪ್ರಾಬ್ಲಮ್. ದೇವ್ರಿಗೆ ಹಚ್ತೀವಿ, ನೋ ಪ್ರಾಬ್ಲಮ್. ಆದ್ರೆ ಅದ್ರ ಜೊತೆಗೆ ಈ ರೀತಿಯ ಚೆಲ್ಲಾಟ ಅಥವಾ ಚಮತ್ಕಾರ ಅಥವಾ ಮ್ಯಾಜಿಕ್ ಅನ್ಕೊಂಡ್ ನೀವು ಈ ತರ ಮಾಡೋದ್ರಿಂದ ಇದು ಒಂದು ತಂತ್ರಕ್ರಿಯೆ ಆಗತ್ತೆ. ಜೋಕ್ಗೆ ಮಾಡಿ, ತಮಾಷೆಗೆ ಮಾಡಿ, ಟೈಮ್ ಪಾಸ್ಗೆ ಮಾಡಿದ್ದೆ ಆದ್ರೆ ನಿಮ್ಮ ಮನೆಯಲ್ಲಿ ನೀವು ನೆಗೆಟಿವ್ ಎನರ್ಜೀಸ್ನ ಗೊತ್ತಿಲ್ಲದೆ ಅಟ್ರಾಕ್ಟ್ ಮಾಡ್ತಿದ್ದೀರಾ.
ಆದಷ್ಟು ಬೇಗ ಈ ವಿಷಯನ ನಿಮ್ ಫ್ರೆಂಡ್ಸಿಗೂ ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿ.